shivamogga ದ ಸಹ್ಯಾದ್ರಿ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜಿನಲ್ಲಿ ಇಂದು ಹಿರಿಯ ವಿದ್ಯಾರ್ಥಿಗಳ ಸಂಘದಿಂದ ಕಾಲೇಜಿನಲ್ಲಿ ಸುಶ್ರುತ ಆರೋಗ್ಯ ಕೇಂದ್ರ ಪ್ರಾರಂಭ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಧನಂಜಯ ಸರ್ಜಿ ಆಗಮಿಸಿ ಉದ್ಘಾಟನೆ ಮಾಡಿದರು. ನಂತರ ಆರೋಗ್ಯ ಕೇಂದ್ರದ ಕೊಠಡಿಯನ್ನು ಪರಿಶೀಲಿಸಿದ ಡಾಕ್ಟರ್ ಧನಂಜಯ ಸರ್ಜಿ ಹರ್ಷ ವ್ಯಕ್ತಪಡಿಸಿದರು. ಇದರೊಟ್ಟಿಗೆ ಸರ್ಜಿ ಆಸ್ಪತ್ರೆಯ doctor Sridhar, doctor Avinash, doctor Sarala ಹಾಗೂ ಡಾಕ್ಟರ್ ಶಿವಮೂರ್ತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಪ್ರಾಂಶುಪಾಲರಾದ ಅವಿನಾಶ್ ಅವರು ಹಾಜರಿದ್ದರು.
ಏನು ನಿಂತ ಇಲ್ಲ ಸರ್, ಎರಡು ದಿನದ ಟ್ರೀಟ್ಮೆಂಟ್ ತಗೊಂತಿದ್ವಿ. ಹೌದನಪ್ಪ, ಆಯಿತು. ಅದೇನು ಅದ್ರ ಹಿಂದೆ ಎಲ್ಲೆಲ್ಲ ಕರ್ಕೊಂಬಂದು ನಾನು ಕೇಳಿದೆ, ಏನು ಆಯ್ತಪ್ಪ, ಯಾಕೆ ವಾಂತಿ ಆಯಿತು, ಭೇದಿ ಆಯಿತು, ಹೊಟ್ಟೆ ನೋವ್ತಾ ಇದೆ, ಮಗು ನಿತ್ರಾಣ ಆಗಿದೆ, ಏನು ಮಾಡೋದು, ಸುಸ್ತು ಕಮ್ಮಿ ಆಗ್ತಿಲ್ಲ. ಹೌದಾ, ಹಂಗಾರೆ ಏನು ಎಲ್ಲೆಲ್ಲಿ ಹೋಗಿದ್ರಪ್ಪ?
ಆವಾಗ ಗೊತ್ತಾಯ್ತು, ಮನೇಲಿ ಸಾಮಾನ್ಯ ನಿಮ್ಮ ನೀವು ಎಷ್ಟೇ ದೊಡ್ಡವರಾದ್ರೂ ನಿಮ್ಮ ಅಜ್ಜಿಗೆ ನೀವು ಮಗುನೇ, ಅಯ್ಯೋ ಪುಟ್ಟ, ಅಯ್ಯೋ ಕಂದ ಅಂತ ಹೇಳ್ತಾರೆ. ಮನೇಲಿ ಬೆಳಿಗ್ಗೆ ಹೊರಟಾಗ ಕಾಲೇಜಿಗೆ ಕಂದ ಒಂದು ತುಪ್ಪದಿಂದ ಮಾಡಿ ರವೆ ಉಂಡಿ ತಗೊಂಡೋಗಿ ತಿನ್ನಪ್ಪ ಅಂದ್ರೆ ಏನ್ ಹೇಳ್ತೀರಾ? ತುಪ್ಪ ತಿಂದ್ರೆ ದಪ್ಪ ಆಗ್ತೀವಿ, ಸ್ವೀಟ್ ತಿಂದ್ರೆ ಶುಗರ್ ಬರುತ್ತೆ ಅಜ್ಜಿ, ಬೇಡ ಅಂತ ಹೇಳಿ ಹೋಗ್ತೀವಿ. ಅದೇ ಸಂಜೆ ಸ್ನೇಹಿತರ ಜೊತೆಗೆ ಎಲ್ಲಿರ್ತೀರಾ? ಹಾ, ಪಾನಿಪುರಿ ಅಂಗಡಿಯಲ್ಲಿ ಇರ್ತೀರಾ. ಅದೇ ರೀತಿ ಗೋಬಿ ಮಂಚೂರಿ ಅಂಗಡಿಯಲ್ಲಿ. ಆ ಗೋಬಿ ಮಂಚೂರಿ ನಾವು ನೆನ್ಸ್ಕೊಂಡ್ಬಿಟ್ರೆ ನಮ್ಮ ಆಸ್ಪತ್ರೆ ಶ್ರೀಧರಣ್ಣ, ನಾವು ಆಸ್ಪತ್ರೆ ಕಟ್ತಾ ಇಲ್ಲ, ಆಸ್ಪತ್ರೆ ಕಟ್ತಾ ಪಕ್ಕದ ಸಣ್ಣ ಮನೆ ಇತ್ತು, ಹಳೇ ಮನೆ, ಅಲ್ಲಿ ಯಾರು ಇರ್ಲಿಲ್ಲ. ಅಲ್ಲಿ ಸಿಕ್ಕಾಪಟ್ಟೆ ಹಂದಿಗಳೆಲ್ಲ ಇರ್ತಾ ಇದ್ವು. ನಾ ಹಂದಿಲಿ ಯಾಕೆ ಇರ್ತವೆ ಅಂತ ಹಂದಿ ಓಡ್ಸಕ್ಕೆ ಅಂತ ನಮ್ಮ ಹುಡುಗರನ್ನೆಲ್ಲ ಕಲ್ಸಿ ಅದಕ್ಕೊಂದು ಬೇಲಿ ಹಾಕ್ಸೋಣ ಅಂತ ಹೇಳಿದಾಗ ಅಲ್ಲೊಬ್ಬ ಪ್ರತಿದಿನ ಅವ್ರು ಹೋಗ್ತಿದ್ದ. ಅಲ್ಲಿ ಒಳಗಡೆ ನೋಡಿದ್ರೆ ಆ ಒಂದ್ ಮೂರ್ನಾಲ್ಕು ರೂಮ್ ಇತ್ತು. ಆ ಮೂರ್ನಾಲ್ಕು ರೂಮ್ ಅಲ್ಲಿ ಅಲ್ಲೂ ಹಂದಿಗಳು ಒಂದ್ ಕಡೆ ಇತ್ತು. ಆ ರೂಮಿನ ಒಳಗಡೆ ರೂಮ್ ಅಲ್ಲಿ ನೋಡಿದ್ರೆ ಏನು ಅಂತಂದ್ರೆ ಗೋಬಿ ಮಂಚೂರಿ ಮಾಡುವಂತ ಅಂಗಡಿಯ ಎಲ್ಲ ಸಾಮಗ್ರಿಗಳು ಅಲ್ಲಿತ್ತು. ಅಂದ್ರೆ ನಾನು ಸುಮ್ಮನೆ ಉತ್ಪ್ರೇಕ್ಷೆ, ನಿಜವಾಗ್ಲೂ ನಡೆದಂತ ಘಟನೆ. ಅದ್ರ ಫೋಟೋನು ನನ್ನ ಹತ್ರ, ವಿಡಿಯೋನು ಕೂಡ ನನ್ನ ಹತ್ರ ಇದೆ, ಎಲ್ಲಿಲ್ಲ. ಅದೇ ಆ ನಮ್ಮ ಆಸ್ಪತ್ರೆ ಪಕ್ಕದಲ್ಲಿ ಗೋಬಿ ಮಂಚೂರಿ ಮಾಡುವಂತ ಒಂದು ಅಂಗಡಿ ಅಲ್ಲಿ ಅಲ್ಲಿ ಇರ್ತಿತ್ತು. ಅಂದ್ರೆ ಇವತ್ತು ಏನು ವಾಂತಿ ಭೇದಿ ಅಂತ ಜಗಳ ಆಡ್ತಿದ್ನೋ ಅವರು ಅಷ್ಟೇ. ಅದು ಎಲ್ಲಿ ಎಲ್ಲದಕ್ಕೂ ಔಷಧಿ ಹೊಡೆದ್ರೆ ಗೋಬಿ ಮಂಚೂರಿಗೆ ನಡೆಯಲ್ಲ. ಗೋಬಿ ಮಂಚೂರಿ ಗೋಬಿನ ಯಾವ್ದ್ರಲ್ಲಿ ಹತ್ತುತ್ತಾರೆ ಹೇಳಿ? ಯಾವ್ದ್ರಲ್ಲಿ? ಔಷಧಿಯಲ್ಲೇ ಅದ್ದಿ ತೆಗೆಯುವಂತಹ ಒಂದು ಪ್ರಕ್ರಿಯೆ. ಅದನ್ನ ತಿಂದು ಕೆಟ್ಟ ಕಳಪೆಯ ಎಣ್ಣೆಯಿಂದ ಮಾಡಿದಂತ ಗೋಬಿ ಗೋಬಿ ಮಂಚೂರಿ, ಮಸಾಲೆ ಟೇಸ್ಟ್ ಬರ್ಲಿ ಅಂತ ಟೇಸ್ಟಿಂಗ್ ಪೌಡರ್ ಹಾಕಿರುವಂತ ಗೋಬಿ ಮಂಚೂರಿನ ತಿಂದು, ಟೇಸ್ಟ್ ಬರ್ಬೇಕು ಅಂದ್ರೆ ಉಪ್ಪಿನ ಅಂಶ ಜಾಸ್ತಿ ಹಾಕಿರುವಂತ ಗೋಬಿ ಮಂಚೂರಿ ತಿಂದು ಹೊಟ್ಟೆ ಕೆಟ್ಕೊಂಡು ಬಂದು ಗಲಾಟೆ ಮಾಡಿದ ಹತ್ರ ಡಾಕ್ಟರ್ ಹತ್ರ ನಿಮ್ಮ ಮೆಡಿಸಿನ್ ಕೆಲಸ ಮಾಡಿದ್ರೆ ಇವತ್ತಿನ ಪರಿಸ್ಥಿತಿ ವಿಪರ್ಯಾಸ ಇದಾಗಿದೆ. ಇವತ್ತಿನ ವಿಪರ್ಯಾಸ ಆಗಿದೆ. ನಮ್ಗೆ ಆರೋಗ್ಯದ ಬಗ್ಗೆ ಕಾಳಜಿ, ಯಾಕೆಂದ್ರೆ ಇವತ್ತಿನ ದಿನದಲ್ಲಿ ನಾವು ಕುಡಿಯುವಂತಿರುವಂತಹ ಪ್ರಪ ಭೂಮಿ ಮೇಲಿರುವಂತಹ ಎಪ್ಪತ್ತು ಪರ್ಸೆಂಟ್ ನೀರು ಕಲುಷಿತವಾಗಿದೆ. ಎಪ್ಪತ್ತು ಪರ್ಸೆಂಟ್ ನೀರು ಕಲುಷಿತವಾಗಿದೆ. ಒಂದು ವರ್ಷಕ್ಕೆ ಮೂರು ಕೋಟಿ ಎಂಬತ್ತೇಳು ಲಕ್ಷ ಜನ ಆರೋಗ್ಯಕ್ಕೆ ತುತ್ತಾಗ್ತಾ ಇದಾರೆ. ಯಾವ್ದಕ್ಕೆ ಅಂತಂದ್ರೆ ಅನಾರೋಗ್ಯಕ್ಕೆ ತುತ್ತಾಗ್ತಾರೆ. ಯಾವ್ದಕ್ಕೆ ಅಂದ್ರೆ ಕೊಳ ಕೆಟ್ಟ ನೀರನ್ನ, ಕಲುಷಿತ ನೀರನ್ನ ಕುಡಿಯೋದ್ರಿಂದ. ಒಂದು ವರ್ಷಕ್ಕೆ ಐದರಿಂದ ಹತ್ತು ಮಕ್ಕಳು, ಹತ್ತು ಲಕ್ಷ ಮಕ್ಕಳು ತಮ್ಮ ಜೀವವನ್ನ ಕಳ್ಕೊಂತಾರೆ. ಯಾಕೆಂದ್ರೆ ಪೊಲ್ಯೂಟೆಡ್ ವಾಟರ್ನ ಕುಡಿಯೋದ್ರಿಂದ. ಈ ಮಟ್ಟಕ್ಕೆ ಪೊಲ್ಯೂಷನ್ ಇದೆ. ನಮ್ಮ ದೇಹವು ಪೊಲ್ಯೂಷನ್ ಆಗ್ತಿದೆ. ಯಾವ್ದ್ರಿಂದ ಪೊಲ್ಯೂಷನ್ ಆಗ್ತಿದೆ ಅಂತಂದ್ರೆ ನಮ್ಮ ದೇಹ ಕೆಮಿಕಲ್ ಬಾಡಿ ಆಗಿದೆ. ಯಾವ ರೀತಿ ಕೆಮಿಕಲ್ ಬಾಡಿ ಅಂದ್ರೆ ನನಗೆ ನಲವತ್ತಾರು ವರ್ಷ, ಅರವತ್ತಾರು ಸಾವಿರ ಬ್ಲಡ್ ಕೊಟ್ಟಿದ್ದೀನಿ. ನಲವತ್ತಾರು ವರ್ಷ ನನಗೆ ನಲವತ್ತಾರು ವರ್ಷ ಅಂದ್ರೆ ನಲವತ್ತಾರು ಎ ಟಿ ಎಂ ಕಾರ್ಡ್ ಅಷ್ಟು ಪ್ಲಾಸ್ಟಿಕ್ ನನ್ನ ದೇಹದೊಳಗೆ ಇದೆ ಅಂತೇಳಿ. ಒಂದು ವರ್ಷಕ್ಕೆ ಅಷ್ಟು ಒಂದು ಎ ಟಿ ಎಂ ಕಾರ್ಡ್ ಅಷ್ಟು ಪ್ಲಾಸ್ಟಿಕ್, ಮೈಕ್ರೋ ಪ್ಲಾಸ್ಟಿಕ್ ನಮ್ಮ ದೇಹದೊಳಗೆ ಸಿಗ್ತಾ ಇದೆ ಅಂತೇಳಿ. ಯಾಕೆಂದ್ರೆ ನಾವು ಗಾಳಿಯಲ್ಲೂ ತಗೊಂತೀವಿ ಪ್ಲಾಸ್ಟಿಕ್, ಕುಡಿಯೋ ನೀರಲ್ಲೂ ತಗೊಂತೀವಿ, ಊಟದಲ್ಲೂ ಪ್ಲಾಸ್ಟಿಕ್ ಅನ್ನ ತಿಂತೀವಿ. ಯಾವ್ದು ಮೈಕ್ರೋ ಪ್ಲಾಸ್ಟಿಕ್. ಈ ಸನ್ನಿವೇಶದಲ್ಲಿದೆ. ಒಬ್ಬ ಏಳು ಜನ ಡೆತ್ ಆದ್ರೆ ಒಬ್ರು ಶ್ವಾಸಕೋಶದ ಗಾಳಿಯಿಂದ ಡೆತ್ ಆದ. ಯಾಕೆ ಅಂದ್ರೆ ಪೊಲ್ಯೂಷನ್ ಗಾಳಿಯನ್ನು ಕೊಡುದು.